ಔರದ್ ತಾಲೂಕಿನ ಏಕಲಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ತುಳಜಾಪುರ ಗ್ರಾಮದಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಯಲ್ಲಿ ಏಕಲಾರ ಗ್ರಾಮ ಪಂಚಾಯತ್ ವತಿಯಿಂದ ಹಸಿ ಕಸ ಮತ್ತು ಒಣ ಕಸದ ಡಬ್ಬಿ ತುಳಜಾಪುರ ಗ್ರಾಮಕ್ಕೆ ಹೋಗಿ ಪ್ರತಿಯೊಂದು ಮನೆಗೆ ಎರಡು ಕಸದ ಡಬ್ಬಿ ವಿತರಣೆ ಮಾಡಲಾಯಿತು. ಏಕಲಾರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿಜಯಲಕ್ಷ್ಮಿ ಪಾಟೀಲ್ ಮಾಧ್ಯಮದ ಮೂಲಕ ಗ್ರಾಮವನ್ನ ಕಸಮುಕ್ತಗೊಳಿಸುವುದು ಹಾಗೂ ಪ್ರತಿಯೊಂದು ಜನರಲ್ಲಿ ಸ್ವಚ್ಛತೆಯ ಅರಿವನ್ನು ಮೂಡಿಸಲು ಕಸದ ಡಬ್ಬಿ ವಿತರಣೆ ಮಾಡಲಾಯಿತು. ಏಕಲಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಿಬ್ಬಂದಿಗಳು ಗ್ರಾಮಸ್ಥರ ಸಮ್ಮುಖದಲ್ಲಿ ಪ್ರತಿಯೊಂದು ಮನೆಗೆ ಕಸದ ಡಬ್ಬಿ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಕಾರ್ಯ ವಿಜಯಲಕ್ಷ್ಮಿ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುನೀತಾ ಶಿವಶಂಕರ್, ಮುಖಂಡರು ಶಿವಶಂಕರ್ ಮಣಿಕಾಪುರ, ಅಶೋಕ್ ಕೊಲ್ಲೂರ್, ಪಪ್ಪುಪಾರ ಇತರರು ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಜಯ್ಯ ಸ್ವಾಮಿ, JK news Kannada, Aurad.
ಸದಸ್ಯರು ಅಶೋಕ್ ಅಂತೇಳಿ ನನ್ನ ಹೆಸರು, ಕೊಳ್ಳೂರು. ಇದು ಎಲ್ಲ ಹಳ್ಳಿಗಳಲ್ಲಿ ಈಗಾಗಲೇ ಹಂಚಿಕೆ ಆಗಿದೆ. ತುಳಜಾಪುರ ಗ್ರಾಮ ಇದಿತ್ತು. ಈ ಜಿಲ್ಲಾ ಪಂಚಾಯತ್ ವತಿಯಿಂದ ಹಸ ಕಸಿಯಿಂದ ಎಲ್ಲ ಆರೋಗ್ಯವಾಗಿರ್ತಾರೆ. ಇದೊಂದು ಸ್ವಚ್ಛ ಅಭಿಯಾನ ಯೋಜನೆಯಲ್ಲಿ.
ನಾನು ಎಕ್ಲಾರ್ ಗ್ರಾಮ ಪಂಚಾಯತಿ PDO Shrimati Vijayalakshmi Patil. ಇಂದು ನಾವು ಕೇಂದ್ರ ಸರ್ಕಾರದ ಮಹತ್ವದ ಒಂದು ಯೋಜನೆಯಾದ ಕಸಮುಕ್ತ ಗ್ರಾಮ ಮಾಡೋದು ಹಾಗೂ ಇಂದು ನಾವು ಎಕ್ಲಾರ್ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಯಿಂದ ನೀಡಿದಂಥ ಹಸಿ ಕಸ, ಒಣಗಿದ ಕಸ ಬಕೆಟ್ಗಳನ್ನು ಇಂದು ತುಳಜಾಪುರ ಗ್ರಾಮದ ಪ್ರತಿಯೊಂದು ಮನೆ ಮನೆಗೂ ವಿತರಣೆ ಮಾಡುತ್ತಿದ್ದೇವೆ. ಇದರಿಂದಾಗಿ ಗ್ರಾಮವನ್ನು ಕಸಮುಕ್ತಗೊಳಿಸುವುದು ಹಾಗೂ ಪ್ರತಿಯೊಂದು ಜನರಲ್ಲಿ ಸ್ವಚ್ಛತೆ ಕುರಿತು ಅರಿವು ಮೂಡಿಸುವುದು ಮುಖ್ಯ ಉದ್ದೇಶವಾಗಿದೆ. ಹೀಗಾಗಿ ನಾವೊಂದು ಗ್ರಾಮ ಪಂಚಾಯತಿಯ ಎಲ್ಲ ಸಿಬ್ಬಂದಿಯವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಇಂದು ಪ್ರತಿಯೊಂದು ಗ್ರಾಮಕ್ಕೂ ಬಕೆಟ್ಗಳನ್ನು ವಿತರಣೆ ಮಾಡುತ್ತಿದ್ದೇವೆ.
ಮೇಡಮ್ ಅವರೇ, ನೀವು ಪ್ರತಿಯೊಂದು ನಿಮ್ಮದು ಪಂಚಾಯತಲ್ಲಿ ಎಷ್ಟು ಹಳ್ಳಿ ಬರ್ತಾವೆ?
ನಮ್ಮಲ್ಲಿ ಐದು ಹಳ್ಳಿ, ಒಂದು ತಾಂಡ ಬರ್ತದೆ.
ಅಂದ್ರೆ ಈಗ ಪ್ರತಿಯೊಂದು ಹಳ್ಳಿಗೆ ಹಂಚಿದ್ರಾ?
ಇವಾಗಲೇ ನಾವೆಲ್ಲ ಹಂಚಿದ್ದೇವೆ. ಇದು ಕೊನೆಯದಾದ ಹಳ್ಳಿ.
ಹಾಂ ಹಾಂ
ತುಳಜಾಪುರದಲ್ಲಿ ಇವತ್ತೊಂದು ಹಂಚಿಬಿಟ್ಟೆ ಅಂತಂದ್ರೆ ಮುಗಿತು.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಪಾಟೀಲ್.
ಪಂಚಾಯತ್ಲಿಂದ ನಮಗೂ ಬಕೆಟ್ಗಳು ಕೊಟ್ರ ಎರಡೆರಡು, ಒಂದು ಹಸಿರ್ಕು ಒಂದು ಒಣಗಿದ್ಕು. ರೋಡಿಗೆಲ್ಲ ಕಚರ ಹಾರಬೇಡ್ದು ಅಂತಂದು ಒಳಗೆ ತುಂಬ್ಲಾಕ ತಗೊಂಬ ಕೊಟ್ರ ನಮ್ಗೆ. ಅದ್ರಾಗ ಎಲ್ಲರೂ ರೋಡಿ ಹಾಕಬಾರ್ದಂದು ಎಲ್ಲ ತಂದು ಇದ್ರ ಹಾಕ್ಬೇಕು, ಆಟೋದಾಗ ಹಾಕ್ಬೇಕು.
ಆಟೋ ಬರ್ತಮ್ಮ ರೋಜು?
ಹಾ, ದಿನ ಬರ್ತದ ಆಟೋ.
ಆಟೋದ ಹಾಕ್ತೀರಿ ಎಲ್ಲ ಕಚರ?
ಎಲ್ಲ ಕಚರ ಆಟೋದಾಗೆ ಹಾಕ್ತೀವಿ.
ಈಗ ಹೊರಗೆ ಚೆಲ್ಲಾಗಿಲ್ಲ?
ಇಲ್ಲ ಇಲ್ಲ, ಹೊರಗೆ ಎಲ್ಲಿ ಭೀ ಕಚರ ಕಾಣಿಸಲ್ಲ ಈಗ.
ನಿಮ್ಮ ಹೆಸರು?
ಸುನೀತಾ.
ಒಳ್ಳೇದು ಒಳ್ಳೆ.
ಸುನೀತಾ, ತುಳಜಾಪುರ, ದೇವರಾಜ್ ನಾಗಪ್ಪ.
ಆಯ್ತು, ಮಾತಾಡ್ರಿ, ಗಚ್ಚಿ ಮಾತಾಡ್ರಿ. ಹಾಂ. ಹ್ಞೂ.
ಕಸ ಹಾಕ್ಲಕ್ಕ, ಒಣ ಕಸ ಹಾಕ್ಲಕ್ಕ. ಇನ್ನು ಆಟೋ ಹತ್ತು ಇದು ಬರ್ತಾರೆ, ಆಟೋ ಡೈಲಿ ಆಟೋ ಬರ್ತಾ. ಅದು ಒಯ್ದು ಹರಡ್ಬೇಕು.
ಆಟೋದಾಗ ಹಾಕ್ತೀರಿ ರೀ? ಕಚರ ಎಲ್ಲ ಬಕೆಟ್ದಾಗ ಜಮ್ ಮಾಡಿ ಆಟೋದಾಗ Thank you.
ಜಮಾ ಮಾಡಿ ಆಟೋದಾಗ ಹಾಕ್ತೀವಿ.
ಹೆಸರು?
ಲಕ್ಷ್ಮಿ.
ಯಾವೂರು?
ತುಳಜಾಪುರ.
ಗ್ರಾಹಕರ ಸ್ಯಾಟಿಸ್ಫ್ಯಾಕ್ಷನ್ ನಲ್ಲಿ ನಂಬರ್ 1 ತೃಪ್ತಿದಾಯಕ ಶೋರೂಮ್ ನಿಮ್ಮ ಎಸ್ಪಿ ಟಿವಿಎಸ್ ಶೋರೂಮ್ ನಿಮಗಾಗಿ ತಂದಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಬೈಕ್ಗಳು. ರೈತರಿಗಾಗಿ ಅನುಕೂಲವಾಗಿರುವ ಸೂಪರ್ ಎಕ್ಸೆಲ್ ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗಾ ರೋಡ್, ಹುಮನಾಬಾದ್. ಹುಮ್ನಾಬಾದ್ನಲ್ಲಿ 24x7 ಸೇವೆ ಸಲ್ಲಿಸುತ್ತಿರುವ ಮಕ್ಕಳ ಹೈಟೆಕ್ ಗಗನ್ ಆಸ್ಪತ್ರೆ. ಎಸ್, ಬೀದರ್ ಜಿಲ್ಲೆಯ ಜನರಿಗೆ ಈಗ ತಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತೆ ಬೇಡ. ನಿಮ್ಮ ಜಿಲ್ಲೆಯ ಹುಮ್ನಾಬಾದ್ನ ಗಗನ್ ಆಸ್ಪತ್ರೆ ನೋಡಲು ಸುಂದರವಾದ ಕಟ್ಟಡ ಅಷ್ಟೇ ಅಲ್ಲದೆ ಮಕ್ಕಳಿಗೆ ತರಹ ತರಹದ ಆಟದ ಮನರಂಜನೆ ಜೊತೆಗೆ ಅತ್ಯುತ್ತಮ ಚಿಕಿತ್ಸೆ ನೀಡಲಾಗುತ್ತದೆ. ಇಲ್ಲಿ NICU 10 beds, PICU 6 beds, BiPAP, ventilator ಸೇರಿದಂತೆ ವಿವಿಧ ಮುಖ್ಯ ಸೇವೆಗಳು ಕೂಡ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ ಗಗನ್ ಆಸ್ಪತ್ರೆ, ಪೊಲೀಸ್ ಠಾಣೆ ಹಿಂದುಗಡೆ, ಹುಮ್ನಾಬಾದ್. ಸಂಪರ್ಕಿಸಿ 9620618472 ಅಥವಾ 8884666532.